ಆ ಫೈಲ್ನ ಇಮಿಡಿಯೇಟ್ ತಗೊಂಡು ನಾವು ರಿಸರ್ಚ್ ಮಾಡ್ಬೇಕಂತ ಇದು ಫೈಲ್ ನೀವು ಹ್ಯಾಂಡಲ್ ಮಾಡ್ತೀವಿ, ನಿಮ್ಮ ಆಫೀಸರ್ ಕೈ ಇದೆ ಅದು. ಅವ್ರ ಕೈಗೆ ಎತ್ಕೊಂಡಿದ್ರು. ಆ ಟೈಮಲ್ಲಿ ಪಾಪ ಅವ್ರಿಗೆ ಪ್ರಾಬ್ಲಮ್ ಆಯಿತು. ಈ ಕೂಡಲೇ ಅದನ್ನು ಮಾಡ್ಕೊಡ್ಬೇಕು, ಅದು ನಿಮ್ಮಿಂದಲೇ ಸಾಧ್ಯ. ನಿಂದಪ್ಪ
ಖುಷಿಯಾಗಿದ್ಯಮ್ಮ?
ಆಗಿಲ್ಲ ಮೇಡಮ್, ಇನ್ನೂ ಬಂದಿಲ್ಲ.
ಡಿ ಸಿ ಆಫೀಸಿಂದ ಪುಷ್ ಆಗಿಲ್ಲ.
ಯಾಕಮ್ಮ
ನಾನು ನಿಮಗೆ ಹೇಳಿದೆ, ನಾನು ಬಂದಿದ್ದು ಹೊಸದ್ರಲ್ಲೇ ಮೂರು ದಿನದಲ್ಲೇ ಹೇಳಿದೆ, ಡಿ ಸಿ ಆಫೀಸಿಂದ ಪುಷ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಪಾಣಿ ಬರ್ತದೆ.
ಹಾಂ, ಫೋನ್ ಮಾಡಿಸ್ದೆ ಮ್ಯಾಮ್ ಮೊನ್ನೆ.
ಅದರಲ್ಲಿ ನಾವು ಮತ್ತೆ ರೆಕಾರ್ಡಿಂಗ್ ಮಾಡೋ ಅವಶ್ಯಕತೆ ಇಲ್ಲ.
ಫೋನ್ ಮಾಡಿಸ್ರೆ ಆಗಲ್ಲ ಶೋಭಾ, ಫೋನ್ ಮಾಡಿಸಿದ್ರೆ ಆಗಲ್ಲ, ಅಲ್ಲಿ ಹೋಗಿ ಫಾಲೋ ಅಪ್ ಮಾಡಿದ್ರೆ ಆಗೋದು.
ನೀವು ಡಿ ಸಿ ಆಫೀಸ್ಗೆ ಹೋಗ್ತೀರಲ್ಲ, ನಿಮ್ದು ಯಾವ್ದಿದೆಯೋ ಅದಕ್ಕೆ ನಂಬರ್ ಕೊಟ್ಟರೆ ಅವ್ರು ಪುಷ್ ಮಾಡಿ ಕೊಡ್ತಾರೆ.
ಅವ್ರು ಡಿ ಸಿ ಅವ್ರು ನಿಮ್ದು ಯಾವ್ದು ಪೆಂಡಿಂಗ್ ಇಲ್ಲ ಅಂತ ನನಗೆ ಇದು ಮಾಡ್ತಾರೆ. ಎಷ್ಟೊಂದು ಪೆಂಡಿಂಗ್ಸ್ ಇದೆ ಗೊತ್ತದು?
ಇಲ್ಲ ಮ್ಯಾಮ್.
ನಮ್ಮ ಆಫೀಸಲ್ಲಿ ಪೆಂಡಿಂಗ್ ಇಟ್ಕೊಳ್ಳೋದಿಲ್ಲ. ನಾನು ಬಂದಿದ್ದ ಆರ್ಡರ್ ಅವತ್ತು ಎರಡು ದಿನದಲ್ಲೇ ಪಾಣಿ ಆಗಿತ್ತು.
ಮ್ಯಾಮ್ ಇಲ್ಲ, ಅಂದರೆ ಒಂದು ಲಿಸ್ಟ್ ಅಷ್ಟೇ ಹೋಗಿದೆ ಮ್ಯಾಮ್, ಇನ್ನು ಎರಡು ಲಿಸ್ಟು ನಿಮ್ಮ ಆಫೀಸಲ್ಲೇ ಬಾಕಿ ಇದೆ ಮ್ಯಾಮ್. ಅಂದರೆ ಅವರು
ರಾತ್ರಿ ಬಿ ಟಿ ವಿದಲ್ಲಿ ನಮ್ಮ ನ್ಯೂಸ್ ಬರ್ತಾ ಇತ್ತು, ಯಾರು ಕೊಟ್ಟಿದ್ದು ಅವ್ರಿಗೆ? ಹಾ, ನೀವು ಆ ಸ್ಕೂಲು ಸರ್ಕಾರಿ ಶಾಲೆ ಸರ್, ಇದು ಕೆರೆದಲ್ಲಿ ಸ್ಕೂಲ್ ಆಗಿದೆ ಅನ್ನೋದನ್ನ ಚೌಡೇನಹಳ್ಳಿ, ಅದು ರಾತ್ರಿ ಇದು ಟಿ ವಿಲಿ ಬರ್ತಾ ಇತ್ತು ರಾತ್ರಿ.
ಚೌಡೇನ ಚೌಡೇನಹಳ್ಳಿ.
ಯಾರು ಕೊಟ್ಟಿದ್ದು ಅದನ್ನ?
ನಾವು ಚೌಡೇನಹಳ್ಳಿ
ಹಾಂ,
ಅದು ಕೆರೆ ಸರ್ವೆ ಲೋಕಾಯುಕ್ತಕ್ಕೆ ಹಾಕಿದ್ದಾರೆ ಸರ್. ಚೌಡೇನಹಳ್ಳಿ ಕೆರೆದು ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ಸರ್ವೆ ಮಾಡಿದ್ರು ಸರ್. ಸರ್ವೆಯಲ್ಲಿ ಸುಮಾರು ಹತ್ತು ಇಪ್ಪತ್ತಾರು ಮನೆಗಳು, ಸರ್ಕಾರಿ ಶಾಲೆ ಎಲ್ಲ ಬರುತ್ತೆ ಸರ್. ಹಾಗಾಗಿ ಅವರು ನಿಮ್ಮ ಹತ್ರ ದಾಖಲೆ ತಗೊಂಡೋದ್ರು.
ನಾನು ಮೇಡಮ್ ಅವ್ರಿಗೆ ನಾನು ಅಧಿಕೃತವಾಗಿ ಲೆಟರ್ ಕಳಿಸ್ತೀನಿ ಆ ವಿಚಾರ ಆ ವಿಚಾರಕ್ಕೆ ಬಂದಾಗ.
ನಾನು ತೆರವು ಮಾಡಿ ಅಂತ ನೋಟಿಸ್ ಏನೂ ಕೊಟ್ಟಿಲ್ಲ ಸರ್.
ಇಲ್ಲ ಇಲ್ಲ ಬಿ
ಕೊಟ್ಟಿಲ್ಲ, ನಾವು ಜಸ್ಟ್ ಸರ್ವೆ ಮಾಡಿದೀವಿ, ಮಾಹಿತಿ ಕೊಟ್ಟಿದ್ದೀವಿ. ನಾವ್ ಯಾಕಂದ್ರೆ ಲೋಕಾಯುಕ್ತಕ್ಕೆ ರಿಪೋರ್ಟ್ ಮಾಡಬೇಕು, ಹಂಗಾಗಿ ನಾನು ನಮ್ಮ ಆರ್ ಐಗೆ ಸರ್ವೇಯರ್ಗೆ ಕೊಟ್ಟಿದ್ದೀನಿ, ಏನಿದೆ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ನಂಗೆ ಮಾಜರ್ ಕೊಡಿ ಅಂತ. ನಾನು ಯಾರಿಗೂ ಸ ತೆರವು ಮಾಡಿ ಅಂತಾನೆ ನೋಟಿಸ್ ಕೊಟ್ಟಿಲ್ಲ. ಯಾಕೆ ಇವ್ರು ಈ ತರ ಇದು ಮಾಡ್ತಾ ಇದ್ದಾರೆ ನಂಗೆ ಗೊತ್ತಾಗ್ತಾ ಇಲ್ಲ.
ಕೊಟ್ಟಿದ್ದಾರೆ ತೆರವು ಮಾಡೋಕ್ಕೆ ಡೇಟ್ ಕೊಟ್ಟಿದ್ದೀವಿ, ತೆರವು ಮಾಡಿ ಅಂತ ಡೇಟ್.
ಹೌದಾ?
ಎಲ್ಲಿದೆ ನೋಟಿಸ್? ಎಲ್ಲಿದೆ?
ಮಾಡಿ ಸರ್.
ನಾನೇ ಕೊಡ್ಬೇಕು ಅಲ್ಲ, ನಾನೇ ನೋಟಿಸ್ ಕೊಡ್ಬೇಕು.
ಕೊಟ್ಟಿಲ್ವಲ್ಲ, ಕೊಡ್ಬೇಕು, ಇವರೇ ಕೊಡ್ಬೇಕಲ್ಲ.
ತೆರವು ಮಾಡಕ್ ನಾನೇ ನೋಟಿಸ್ ಕೊಡ್ಬೇಕು. ನಾನು ನೋಟಿಸ್ ಕೊಟ್ಟಿಲ್ಲ.
ಇಲ್ಲ, ಅದು ರಾತ್ರಿ ಮಾಧ್ಯಮದಲ್ಲಿ ಬರ್ತಕ್ಕಂಥ ಪ್ರಶ್ನೆ ಏನದು? ಯಾರದಕ್ಕೆ ಕೈವಾಡದಕ್ಕೆ? ಪಿನ್ ಟು ಪಿನ್ ಹೊಡೆದಾಗ, ಸರ್ವೆ ನಂಬರ್ ಹೊಡೆದಂಗೆ, ಊರ್ ನಂಬರ್ ಹೊಡೆದಂಗೆ ಟಿವಿಯಲ್ಲಿ ಹಾಕ್ತಾವ ರಾತ್ರಿ ಬಿ ಟಿವಿಯಲ್ಲಿ. ಯಾರು ಕಾರಣ ಯಾರು? ನಾನು ಲಾಸ್ಟ್ ಮೀಟಿಂಗ್ ಅಲ್ಲೇ ಹೇಳಿದ್ದೀನಿ ಇದನ್ನ, ನೋಟಿಸ್ ಮಾಡಬೇಡಿ, ಅಧಿಕೃತವಾಗಿ ಕೊಡಿ ನೀವು, ಅದು ಕಳಿಸ್ಕೊಡಿ ಇದನ್ನ. ಸದ್ಯಕ್ಕೆ ನಾವೇನೋ ಶಾಲೆ
ಈಗ ನಾವು ಸರ್ ಲೋಕಾಯುಕ್ತದಿಂದ ಒಂದು ಅರ್ಜಿ ಕೇಳಿದಾಗ ನಾವು ಪರಿಶೀಲನೆ ಮಾಡಿ ಅದಕ್ಕೆ ವರದಿ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾವು ವರದಿ ಮಾಡಬೇಕು ಅನ್ನೋ ಕಾರಣದಿಂದ ನಾವು ಆರ್ I ಕೊಡ್ತೀವಿ, ಸರ್ವೆ ಮಾಡಿ ಎಷ್ಟೆಷ್ಟು ಒತ್ತುವರಿ ಆಗಿದೆ ಅಂತ.
ಯಾರು ಬರ್ತಾರ ಹೇಳಿ? ಚೌಡನಹಳ್ಳಿ ಶ್ರೀನಿವಾಸ್, ಯಾರು ಬರ್ತಾರೆ?
ಉಮೇಶ್ ಬಂದಿಲ್ಲ ಸರ್, ಉಮೇಶ್ ಚಾರ್ಜ್ ಹಾಕಿದ್ದಾರೆ.
ಉಮೇಶ್ ಏನೋ ಹೆಲ್ತ್ ಇಶ್ಯೂ ಇದೆ, ಅದಕ್ಕೆ ಒಂದು ಐದು ದಿನ ಇನ್ಚಾರ್ಜ್ ಹಾಕಿದ್ದಾರೆ ಮೇಡಮ್ ಮಾಡ್ತಾರೆ.
ನಾವು ಯಾರಿಗೂ ತೆರವು ಮಾಡೋದಕ್ಕೆ ನೋಟಿಸ್ ಕೊಟ್ಟಿಲ್ಲ. ಅಲ್ಲ, ಚಾರ್ಜ್ ಹಾಕಿದ್ದೀನಿ ಸರ್, ಉಮೇಶ್ ಅವರು ರಜೆ ಇದ್ದಾರೆ.
ನನಗೆ ಎಂಬತ್ತಾರು ಶಾಲೆಗಳು ಮುಚ್ಚಬೇಕು ಅಂತ ಆರ್ಡರ್ ಆಗಿದೆ, ಅದು ಮುಚ್ಚಬಾರ್ದು ಅಂತ ಹಾಕೊಂಡ್ ಬಂದಿದ್ದೀನಿ.
ಅಲ್ಲ
ಇಂಥದ್ರಲ್ಲಿ ಈ ಅವಾಂತರ ಬಂದ್ಬಿಟ್ರೆ ಕನ್ನಡ ಶಾಲೆಗಳು
ಸರ್, ಈಗ ಸರ್ಕಾರಿ ಕಟ್ಟಡಗಳಿದೆ ಅಂತ ನಾವು ಲೋಕಾಯುಕ್ತ ರಿಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ಅವ್ರು ಏನ್ ಡೈರೆಕ್ಷನ್ ಕೊಡ್ತಾರೋ ಅದು ಫಾಲೋ ಆಗ್ತೀವಿ ನಾವು ಆಗ್ತೀವಿ.
ಆಸ್ ಪರ್ ಲೀಗಲ್ ಏನ್ ಮಾಡೋಣ ಅದನ್ನ ಅದಲ್ಲ.
ಅದಕ್ಕೆ ಮುಂಚೆನೆ ಇವರು ಕಂದಾಯ ಇಲಾಖೆಯಿಂದ ತೆರವಿಗೆ ನೋಟಿಸ್ ಕೊಟ್ಟಿದ್ದಾರೆ, ಮುಚ್ತಾ ಇದ್ದಾರೆ, ಈ ರೀತಿ ಎಲ್ಲ ಮೀಡಿಯಾದಲ್ಲಿ ಇದಾಗ್ತಾ ಇದೆ.
ಇಲ್ಲ, ಇದಕ್ಕೆ ಆಸ್ಪದ ಕೊಡಕ್ ಹೋಗ್ಬಿಡಿ. ಇಮ್ಮಿಡಿಯೇಟ್ ಪುಷ್ ಮಾಡಿ ಡಿ ಸಿ ಆಫೀಸಿಂದ. ಯಾಕೆ ಲೇಟ್ ಮಾಡ್ತಿದ್ದೀರಿ?
ಸ್ವಲ್ಪ ಇದೆ ಅಷ್ಟೇ ಸರ್. ಮೂರು ಲೀಸ್ಟಲ್ಲಿ ಲೀಸ್ಟ್ ವೈಸ್ ಕಳಿಸಿದೆ ಸರ್. ಒಂದು ಲೀಸ್ಟ್ ಮಾತ್ರ ಇದು ತ- ತಹಶೀಲ್ದಾರ್ ಕಡೆಯಿಂದ ಎ ಸಿ ಆಫೀಸ್ಗೆ ಹೋಯ್ತು ಸರ್. ಇನ್ನು ಎರಡು ಲೀಸ್ಟು ಇವ್ರ ಹಂತದಲ್ಲೇ ಇದೆ. ಅದನ್ನು ಫಾಲೋ ಅಪ್ ಮಾಡಿದಾಗ ಅವ್ರ ಹಳ್ಳಿಯಲ್ಲಿ ನೋಡ್ಬಿಟ್ಟು ನಾವು ಹಂಗೆ ಕೊಡಬೇಕಾಗ್ತದೆ, ಹಂಗೆ ಕೊಡೋಕೆ ಬರಲ್ಲ ಅಂತ ಹೇಳಿದ್ರು ಸರ್.
ಯಾವ ಯಾವ ಹಳ್ಳಿದು?
ಮ್ಯಾಮ್, ಒನ್ ಏಯ್ಟಿ ಸಿಕ್ಸ್ ಇದೆ ಮ್ಯಾಮ್ ಟೋಟಲಿ. ಅದರಲ್ಲಿ ತರ್ಟಿ ನೈನ್ ಮಾತ್ರ ಡಿ ಸಿ ಆಫೀಸ್ಗೆ ಹೋಗಿದೆ ಮ್ಯಾಮ್. ಇನ್ನು ಉಳಿದಿದ್ದು ಕೆಲವೊಂದು ಪಬ್ಲಿಕ್ ಇವರ ಹೆಸರಲ್ಲಿ ಇದೆ, ಅಂದರೆ ಬೇರೆ ಅವ್ರ
ದಾನಿಗಳು ಅವ್ರ
ಆಮೇಲೆ ನೀವ್
ಹೆಸರಲ್ಲಿದೆ.
ಹೆಸರಲ್ಲಿದೆ.
ಹೇಳಿದ್ರೆ ಎಷ್ಟಿದೆ ನಿಮ್ದು?
ಸೊ ಅವ್ರ ಹತ್ರ ಮಾತಾಡ್ಬಿಟ್ಟು ಕೊಡಿಸ್ಬೇಕು ಅಂತ ಸರ್ ಲಾಸ್ಟ್.
ತಾಯಲೂರು ಹೋಬಳಿದು ಎಷ್ಟಿದೆ?
ಸರ್, ಇದು ಬಂದು ಮೂರು ಟೈಪ್ ಬರುತ್ತೆ ಸರ್. ಗ್ರಾಮ ಠಾಣ ಒಂದು, ಮತ್ತು ಎಡವಳಿ ಸರ್ವೆ ನಂಬರ್ ಒಂದು ಗೋಮಾಳದಲ್ಲಿ ಆಗಿರುತ್ತೆ ಸರ್. ಗೋಮಾಳದಕ್ಕೆ ನಾವು ರೆಕಮೆಂಡ್ ಮಾಡಿ ಡಿ ಸಿ ಆಫೀಸ್ ಕಳಿಸಿದ್ವಿ. ಡಿ ಸಿ ಆಫೀಸಿಂದ ಮಂಜೂರಾಗುತ್ತೆ, ಅದು ಪಾಣಿ ಬರುತ್ತೆ ಸರ್. ಗ್ರಾಮ ಠಾಣ ಅದು ನಮ್ಮ ಪಿ ಡಿ ಒ ಸರ್ ಮಾಡ್ತಾರೆ. ಕೆಲವೊಂದು ಪ್ರೈವೇಟ್ ಲ್ಯಾಂಡಲ್ಲಿ ಇರುತ್ತೆ ಸರ್, ದಾನ ಕೊಟ್ಟಿರ್ತಾರೆ ಪ್ರೈವೇಟ್ ಲ್ಯಾಂಡ್, ಅದರಲ್ಲಿ ನಾವು ಇನ್ವಾಲ್ವ್ಮೆಂಟ್ ಆಗ್ತಾರಲ್ಲ, ಅವ್ರಿಗೆ ಬಂದು ಈಗ ರಿಜಿಸ್ಟರ್ ಮಾಡ್ಕೊಡ್ತೀವಿ. ಅದು
ಅದನ್ನ ಅಂತ ಅವ್ರನ್ನ ಕೂತ್ಕೊಂಡು ಲೀಸ್ಟ್ ಕೊಟ್ರೆ ನಾನು ಕರ್ಸ್ಕೊಂಡು ಕನ್ವಿನ್ಸ್ ಮಾಡ್ತೀನಿ ಅವ್ರನ್ನ.
ಕೊಟ್ಟಿದ್ದೀವಿ ಸರ್, ಆಫೀಸ್ ಕೊಟ್ಟಿದ್ದೀವಿ,
ಕೊಟ್ಬಿಟ್ಟಿದ್ದೀವಿ ಸರ್, ಎಲ್ಲ
ಎಲ್ಲಿ ಕೊಟ್ಟಿದ್ದೀರಿ?
ಆಫೀಸ್ ಆಫೀಸ್ ಕೊಟ್ಟಿದ್ದೀವಿ.
ಅಲ್ಲೇ ಆಫೀಸ್ಗೆ ಕೊಟ್ಟಿದ್ದೀವಿ.
ಓಕೆ, ಅವ್ರು ಕರೆದು ಕನ್ವಿನ್ಸ್ ಮಾಡೋದಾರ?
ಅವ್ರಿಗೆ
ಈಗ ನನ್ನ ಕೆಲಸ ಏನು
ಅದೇ ಅವ್ರು ದಾನ ಮಾಡಿದ್ರು.
ಆ ಲಿಸ್ಟ್ ಇದ್ರೆ ತರ್ಸ್ಕೊಡಿ.
ರೀ? ದಾನ ಮಾಡ್ದ ಕರೆದು ಕನ್ವಿನ್ಸ್ ರಿಜಿಸ್ಟರ್ ಮಾಡ್ಕೊಬೇಕಲ್ಲ ರೀ. ಅವ್ರು ಕರೆದು ಮಾತಾಡ್ಬೇಕಲ್ಲ ನಾವು.
ಪ್ರೈವೇಟ್ ಪ್ರೈವೇಟ್ ಅವ್ರ ಹತ್ರ ಜಮೀನ್ ತಗೋಬೇಕು ಅಂತಂದ್ರೆ ಸುಮ್ಮನೆ ಕೇಳಿದ್ರೆ ಕೊಟ್ಬಿಡೋದಿಲ್ಲ.
ರಿಜಿಸ್ಟರ್ ಅವ್ರ ಪಟ್ಟಿ ಹೋಗಿದೆ ಮೇಡಮ್, ಪಟ್ಟಿ ಹೋಗಿದೆ ಮೇಡಮ್ ಆಫೀಸ್ನಿಂದ.
ಈ ರಜಾ ಪಟ್ಟಿ ಹೋಗುತ್ತೆ ಸರಿ ಕಣಪ್ಪ, ಅವ್ರು ಕರೆದು ಮಾತಾಡ್ಬೇಕಾ ನಾವು?
ಅದು ರಿಜಿಸ್ಟರ್.
ಮೀಟಿಂಗ್ ಅರೇಂಜ್ ಮಾಡಿ.
ಆಯ್ತು,
ಅವ್ರು ಕರೆದು ಸನ್ಮಾನ ಮಾಡಿ ಕೊಟ್ಟಿದ್ರಿ ಮಾಡ್ಕೊಡಿ ಅಂತ ಮಾಡ್ಬೇಕಾ ನೀವು? ಲಿಸ್ಟ್ ಕೊಟ್ಬಿಟ್ರೆ ಯಾರು ಕನ್ವಿನ್ಸ್ ಮಾಡೋದಿಲ್ಲ?
ಮೇಡಮ್ ಹತ್ರ ಮಾತಾಡಿ. ಮೇಡಮ್ ತಾಲೂಕು ಆಫೀಸ್
ಮಾತಾಡಿದ್ದೀರಾ?
ಇಲ್ಲ,
ಯಾಕೆ ಮಾಡಿಲ್ಲ?
ಅಲ್ಲಿ
ಲಿಸ್ಟ್ ಬೇಗ ಕಳಿಸ್ಕೊಡಿ ಅದನ್ನ ಇಮಿಡಿಯೇಟ್ ಕರ್ಸ್ ನಾನು ಮಾತಾಡ್ತೀನಿ. ಓಕೆ, ಬೇಗ ಪುಷ್ ಮಾಡಿ, ಲೇಟ್ ಆಗುತ್ತೆ. ಲಾಸ್ಟ್ ಪಾಯಿಂಟ್ ನಿಮ್ದು, ಊಟ ಅದ್ಮೇಲೆ ಊಟ.